SRI GURUCHARITHRAE ADHYAYA 9. ಶ್ರೀ ಗಣೇಶಾಯ ನಮಃ. ಶ್ರೀ ಸರಸ್ವತಿಯೇ ನಮಃ. ಶ್ರೀ ದತ್ತಾಯ ಗುರುವೇ ನಮಃ. ನಾಮಧಾರಕನು ಗುರುದೇವರ ಮಹಿಮೆಯನ್ನು ಕೇಳಿದಷ್ಟು ಇನ್ನಷ್ಟು ಕೇಳಬೇಕೆನ್ನಿಸುತ್ತಿದೆ ಸ್ವಾಮಿ. ನಂತರ ಅವರೇನು ಮಹಿಮೆಗಳನ್ನು ಮಾಡಿದರು ಹೇಳಬೇಕು ಎಂದು ಕೇಳಿಕೊಂಡನು. ವತ್ಸ, ಶ್ರೀಪಾದರು ಪ್ರತಿನಿತ್ಯವೂ ಸೂರ್ಯ ನಮಸ್ಕಾರಗಳನ್ನು ಅನುಷ್ಠಾನಗಳನ್ನು ಮುಗಿಸಿಕೊಂಡು ಅಲ್ಲಿಯೇ ದರ್ಬಾರು ನಡೆಸಿ ಅಗತ್ಯವಿರುವವರಿಗೆ ಅವರ ತೊಂದರೆಗಳ ಬಗ್ಗೆ ವಿಚಾರಿಸುತ್ತಿದ್ದರು. ಬೇಡಿದವರ ಬೇಡಿಕೆಗಳನ್ನು ಈಡೇರಿಸುತ್ತಿದ್ದರು. ಆ ಸಮಯದಲ್ಲಿ ಒಬ್ಬ ಅಗಸರವನು ಸ್ವಾಮಿಯವರಿಗೆ ಭಕ್ತಿಯಿಂದ ನಮಸ್ಕರಿಸಿ ಅವರು ಕುಳಿತುಕೊಳ್ಳುವ ಸ್ಥಳವನ್ನು ಶುದ್ಧಿ ಮಾಡಿ ಅವರ ಬಟ್ಟೆಗಳನ್ನು ಒಗೆದುಕೊಡುತ್ತಿದ್ದನು. ಆತನ ಭಕ್ತಿಗೆ ಮೆಚ್ಚಿ ಶ್ರೀಪಾದ ಸ್ವಾಮಿಯವರೊಂದು ದಿನ, ನೀನು ಮುಂದಿನ ಜನ್ಮದಲ್ಲಿ ರಾಜಭೋಗಗಳನ್ನು ಅನುಭವಿಸುವೆ ಎಂದು ಆಶೀರ್ವದಿಸಿದರು. ಆ ಅಗಸನು ಒಂದು ದಿನ ಕೃಷ್ಣಾ ನದಿಯಲ್ಲಿ ರಾಣಿಯರೊಡನೆ ವಿಹರಿಸುತ್ತಿದ್ದ ಒಬ್ಬ ಮ್ಲೇಚ್ಛ ರಾಜನನ್ನು ನೋಡಿ, ಆಹಾ, ಈತನು ಹಿಂದಿನ ಜನ್ಮದಲ್ಲಿ ಎಂತಹ ಮಹಿಮಾನ್ವಿತ ಗುರುಗಳನ್ನು ಸೇವಿಸಿದ್ದನೋ, ಇಂತಹ ವೈಭವವನ್ನು ಹೊಂದಿರುವನು ಎಂದು ಆಶ್ಚರ್ಯದಿಂದ ಅಂದುಕೊಳ್ಳುತ್ತಾ ಶ್ರೀಪಾದರ ಬಳಿಗೆ ಬಂದನು. ಏನೋ ನಿನಗೆ ರಾಜ್ಯ ಭೋಗಗಳು ಈ ಜನ್ಮದಲ್ಲಿಯೇ ಬೇಕಾ ಅಥವಾ ಮುಂದಿನ ಜನ್ಮದಲ್ಲಿ ಬೇಕಾ ಎಂದರು. ಅದಕ್ಕವನು, ಸ್ವಾಮಿ, ಈಗ ನನ್ನ ವಯಸ್ಸು ಮೀರಿ ಹೋಗಿದೆ, ಬರುವ ಜನ್ಮದಲ್ಲಿಯೇ ಬೇಕು ಎಂದು, ಮತ್ತೆ ನಿಮ್ಮ ದರ್ಶನವೂ ಬೇಕು ಎಂದನು. ಶ್ರೀ ಸ್ವಾಮಿಯವರು ಆತನನ್ನು ಹರಸಿ, ಬರುವ ಜನ್ಮದಲ್ಲಿ ನೀನು ಮೃದುರ ನಗರಕ್ಕೆ ರಾಜನಾಗಿ ಮುಸ್ಲಿಂ ಜಾತಿಯಲ್ಲಿ ಹುಟ್ಟಿ ಗಂಧರ್ವಪುರದಲ್ಲಿ ನರಸಿಂಹ ಸರಸ್ವತಿ ಎಂಬ ಹೆಸರಿನಿಂದ ನನ್ನನ್ನು ದರ್ಶಿಸಬಲ್ಲೆ ಎಂದು ಆಶೀರ್ವದಿಸಿದರು. ಕೃಷ್ಣಾ ನದಿಗೆ ಉತ್ತರದಲ್ಲಿನ ಒಂದು ಸ್ಥಳದಲ್ಲಿ ಸ್ವಾಮಿ ದರ್ಬಾರು ಮಾಡುತ್ತಿರಲು ಒಬ್ಬ ಬಡ ಬ್ರಾಹ್ಮಣನು ತನ್ನ ಮಗಳಾದ ಕನ್ಯೆಯನ್ನು ಹಿಂದಿಟ್ಟುಕೊಂಡು ಸ್ವಾಮಿಯವರನ್ನು ಭೇಟಿ ಮಾಡಿ ಈ ರೀತಿ ಹೇಳಿದನು. ಸ್ವಾಮಿ, ನನ್ನ ಮಗಳ ಜಾತಕದಲ್ಲಿ ವೈಧವ್ಯವಿರುವುದೆಂದು ಯಾರೂ ನನ್ನ ಮಗಳನ್ನು ಮದುವೆ ಮಾಡಿಕೊಳ್ಳಲು ಇಷ್ಟಪಡುತ್ತಿಲ್ಲ. ನಮ್ಮ ತೊಂದರೆಗಳನ್ನು ಸದ್ಗುರುಗಳಾದ ತಾವೇ ನಿವಾರಿಸಬಲ್ಲರೆಂದು ವಿನಂತಿಸಿಕೊಳ್ಳುತ್ತಿರುವೆ ಎಂದು ಹೇಳಿದನು. ಆಗಲೇ ಇಲ್ಲಿ ಬಂದು ಕೂತಿದ್ದ ಒಬ್ಬ ಅನಾಥ ಬ್ರಾಹ್ಮಣನನ್ನು ನೋಡಿ ಸ್ವಾಮಿಯವರು, ನಿನ್ನ ಮಗಳನ್ನು ಈ ಬ್ರಾಹ್ಮಣನಿಗೆ ಕೊಟ್ಟು ಮದುವೆಯನ್ನು ಇಲ್ಲಿಯೇ ನಡೆಸು ಎಂದು ಒಂದು ಅರಿಶಿನದ ಕೊಂಬನ್ನು ಸೃಷ್ಟಿ ಮಾಡಿಕೊಟ್ಟರು. ಆ ಕನ್ಯೆಯೊಡನೆ, ಅಮ್ಮ, ನಿನ್ನ ಮಾಂಗಲ್ಯಕ್ಕೆ ಇದೇ ನಮ್ಮ ರಕ್ಷೆ ಎಂದು ಆಶೀರ್ವದಿಸಲು ಅವರು ದರ್ಬಾರು ಸ್ಥಳದಲ್ಲಿಯೇ ಮಾರನೇ ದಿವಸ ಮದುವೆ ನೆರವೇರಿಸಿದರು. ಶ್ರೀಪಾದರು ನಂತರ ತಮ್ಮ ಅವತಾರವನ್ನು ಮುಕ್ತಿಗೊಳಿಸಿ ಕರಂಜಾನಗರದಲ್ಲಿ ಅಂಬಿಕೆಯ ಗರ್ಭದಲ್ಲಿ ಅವತರಿಸಿದರು ಎಂದು ಸಿದ್ಧರು ಹೇಳಿದರು. ಅವರು ಅವತಾರ ಮುಗಿಸಿದ ಹಾಗೆ ಭೌತಿಕವಾಗಿ ಇಲ್ಲದಿರುವ ಹಾಗೆ ಕಾಣಿಸಿದರೂ ಆ ಸದ್ಗುರು ಮೂರ್ತಿಗಳ ಅದೃಶ್ಯ ರೂಪವು ಅವರ ತಪೋಶಕ್ತಿ ಭಕ್ತರಿಗೆ ಆಗಾಗ್ಗೆ ಅಂದರೆ ಹಲವಾರು ಬಾರಿ ಅನುಭವವಾಗುತ್ತಲೇ ಇದೆ. ಆತನ ಭಕ್ತ ರಕ್ಷಣೆಯ ಕಾರ್ಯವು ನಿರಂತರವಾಗಿ ನಡೆಯುತ್ತಲೇ ಇರುತ್ತದೆ ಎಂದು ಸಿದ್ಧರು ಹೇಳಿದರು. ಇಲ್ಲಿಗೆ 9ನೇ ಅಧ್ಯಾಯವು ಸಮಾಪ್ತಿಯಾಯಿತು.
ಜೈ ಗುರುದೇವ ದತ್ತ.